You're not looking at me, boy.
Hi friends, good morning, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈಗ ಟೈಮ್ ಬಂದು ಹನ್ನೆರಡು ಗಂಟೆ ಆಗೈತಿ. ಇವಾಗ ನಾನು ವ್ಲಾಗ್ನ ಶುರು ಮಾಡಕತ್ತೀನಿ. ಬೆಳಗ್ಗೆಯಿಂದ ಎಲ್ಲ ಡೈಲಿ ಏನು ಕೆಲಸ ಇರ್ತೈತಲ್ಲ ಅದೆಲ್ಲ ಮುಗ್ದತಿ. ಇನ್ನು ಸ್ವಲ್ಪ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ಅಡುಗೆ ನಾನು ಜಾಸ್ತಿ ಏನು ಮಾಡಕತ್ತಿಲ್ಲ. ನಿನ್ನಿದ ಸ್ವಲ್ಪ ಎಣ್ಗಾಯಿ ಐತಿ, ರಾತ್ರಿ ಬದ್ನಿಕಾಯಿ ಎಣ್ಗಾಯಿ ಮಾಡಿದ್ನಿ, ಎಣ್ಗಾಯಿ ಐತಿ ಮತ್ತು ರೊಟ್ಟಿನೂ ಅದಾವು. ನಮ್ಮ ಮನೆಯವ್ರು ಬರೀ ರೈಸ್ ಅಷ್ಟ ಮಾಡಂತ ಹೇಳಿ ಹೋಗಿದಾರು, ಹಾಗಾಗಿ ರೈಸ್ ಮಾಡ್ತೀನಿ. ಎಲ್ಲರದು ಸ್ನಾನ ಆಗೈತೆ ನೋಡ್ರಿ. ಸಾನ್ವಿನಿ ಇವತ್ತು ದೇವಸ್ಥಾನಕ್ಕೆ ಹೋಗಿ ಬಂದ್ಲು. ನಮ್ಮ ಮನೆಯವರು ಮತ್ತು ಈಕಿ ಇಬ್ಬರು ಶನಿವಾರಕ್ಕೊಂದ್ಸರಿ ಶನಿ ಮಹಾತ್ಮ ದೇವಸ್ಥಾನ ಐತಿ ಇಲ್ಲ ಮನೆ ಹತ್ರ, ಅಲ್ಲಿ ಹೋಗಿ ಬರ್ತಾರೋ. ಅವರು ಹೋಗಿ ಬಂದು ನಾಷ್ಟ ಮಾಡ್ಯಾರು. ನಾಷ್ಟಕ್ಕೆ ಅವಲಕ್ಕಿ ಮಾಡಿದ್ದು ನೋಡ್ರಿ. ಎಳ್ನೀರು ಕುಡ್ದು ಬಂದು ಎಳ್ನೀರು ಕುಡ್ದು ಬಂದ್ಲಂತ ನೋಡ್ರಿ ದೇವಸ್ಥಾನಕ್ಕೆ ಹೋದಾಗ ಬಂದ ಅವಲಕ್ಕಿನೂ ತಿಂದ್ಲು. ನಮ್ಮದೆಲ್ಲ ನಾಷ್ಟ ಆಯಿತು. ಇನ್ನು ಕೆಲಸನ ಶುರು ಮಾಡ್ಕೋಬೇಕು. ಇವತ್ತು ಸ್ವಲ್ಪ ಕಿಚನ್ನ ಕ್ಲೀನ್ ಮಾಡ್ಕೋಬೇಕಂತ ಅಂದ್ಕೊಂಡಿನಿ. ಬರ್ರಿ ಇವಾಗ ವ್ಲಾಗ್ನ ಹಂಗೆ ಶುರು ಮಾಡಿದ್ದೀನಿ. ಕೆಲಸನ ಮಾಡ್ಕೊತ ಈ ವ್ಲಾಗ ಹಿಂಗೆ ಕಂಟಿನ್ಯೂ ಮಾಡ್ತೇನಂತ. ವಿಡಿಯೋನ ಎಂಡ್ವರೆಗೂ ನೋಡ್ರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ.
ಕಾಲೊರ್ಸು ಮ್ಯಾಟ್ಗಳೆಲ್ಲ ನೆನೆಸಿಟ್ಟು ವಾಷಿಂಗ್ ಮಷಿನ್ಗೆ ಹಾಕಿರತ್ತಂತೇಳಿ ಇವಾಗ ಫಸ್ಟ್ ಎಲ್ಲ ಮ್ಯಾಟ್ಗಳನ್ನೂ ತೊಗೊಂಡು ಬಂದು ನೆನೆ ಹಾಕಕ್ಕಿಡತ್ತೇನೆ ನೋಡಿರಿ. ಡೈರೆಕ್ಟಾಗಿ ಹಂಗೆ ವಾಶ್ಗೆ ಹಾಕಿದ್ವಿ ಅಂದ್ರೆ ಅಷ್ಟೊಂದು ಕ್ಲೀನಾಗಿ ಆಗಂಗಿಲ್ಲ. ಹಾಗಾಗಿ ಒಂದು ಅರ್ಧ ತಾಸು ಅಥವಾ ಒಂದು ತಾಸು ಈ ರೀತಿ ನಾವು ಸೋಪ್ ಪೌಡ್ರಲ್ಲಿ ನೆನೆ ಇಟ್ಟು ವಾಷಿಂಗ್ ಮಷಿನ್ಗೆ ಹಾಕಿದೀವಿ ಅಂತಂದ್ರೆ ಬೇಗ ಕ್ಲೀನ್ ಆಗ್ತಾವೆ. ನಾನಂತೂ ಇದೇ ಥರ ನಾನು ವಾಷಿಂಗ್ ಮಷಿನ್ಗೆ ಹಾಕಿರ್ತೇನೆ ನೋಡಿರಿ ಮ್ಯಾಟ್ಗಳು. ಒಂದಷ್ಟು ಮ್ಯಾಟ್ಗಳು ಕೈಲೇ ಒಗೆಯೋನು ಅದಾವ, ಅವನ್ನ ಕೈಲೇ ಒಗಿಬೇಕು. ಈ ರಬ್ಬರ್ ಶೀಟ್ ಥರ ಇರ್ತಾವಲ್ಲ ಅವನ್ನೆಲ್ಲ ವಾಷಿಂಗ್ ಮಷಿನ್ಗೆ ಹಾಕಂಗಿಲ್ಲ, ಅವನ್ನೆಲ್ಲ ಕೈಲೇನೆ ಒಗ್ದಿರ್ತೀನಿ. ಇವು ಒಂದು ಐದಾರು ಮ್ಯಾಟ್ ಇದ್ದು ಫಸ್ಟ್ ಇವ್ನ ನೆನೆಸಿಟ್ಟು ಒಂದು ಲೋಡ್ ಬಟ್ಟೆ ವಾಶ್ಗೆ ಹಾಕಿನಿ ಅಂತಂದ್ರೆ ಆ ವಾಶ್ ಆಗೋಡ್ಕ ಇದು ಒಂದು ತಾಸು ನೆನಿತತಿ, ಅವಾಗ ತೆಗೆದು ವಾಶ್ಗೆ ಹಾಕ್ಬೋದು ಅಂಥೇಳಿ ಇವಾಗ ನೆನ್ಸಾಕತ್ತೀನಿ ನೋಡಿರಿ. ಯಾವಾಗ ಮ್ಯಾಟೆಲ್ಲ ವಾಶ್ ಮಾಡಿದ್ನಿ ಅಂತಂದ್ರೆ ಇನ್ನೇನು ಊರಿಗೆ ಹೋಗುವಾಗ ಒಂದು ಟೂ ಡೇಸ್ ಇರ್ತಾ ನಾನು ಎಲ್ಲ ಕ್ಲೀನ್ ಮಾಡಿದ್ನಿ. ಯಾಕಂದ್ರೆ ಸಾನ್ವಿ ಬರ್ಡೇ ಟೈಮ್ ಒಳಗೆ ಎಲ್ಲರೂ ಊರಿಂದ ಬಂದಿದ್ರಲ್ಲ, ಅವಾಗೆಲ್ಲನೂ ಭಾಳ ಗಲೀಜಾಗಿದ್ದು. ಅವ್ರಿದ್ದಾಗಂತೂ ಅಷ್ಟೇ ಒಂದು ಎರಡು ಮೂರು ಮ್ಯಾಟ್ ದಿನ ಹಂಗೆ ಹಾಕಿ ಹಾಕ್ತಿದ್ದೀವಿ. ಊರಿಗೆ ಹೋದ್ಮೇಲೆ ನಾನು ಇದೆಲ್ಲ ಏನು ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ವಾಪಸ್ ಬಂದ ಮೇಲೂ ಅಷ್ಟೇ ಸರಿಗೇನು ಕ್ಲೀನ್ ಮಾಡಿರಲಿಲ್ಲ. ಇವಾಗ ಎಲ್ಲನೂ ವಾಶ್ಗೆ ಹಾಕಿರತ್ತಂತೇಳಿ ವಾಶ್ಗೆ ಹಾಕಕತ್ತೀನಿ. ಇವತ್ತೂ ಹಾಕೋದು ಮಿಸ್ ಆಗ್ತಿತ್ತು. ಫಸ್ಟ್ ಇವತ್ತು ಬಿಡು ಕೆಲಸ ಎಲ್ಲ ಬಿಟ್ಟು ದಿನ ಹಿಂಗೆ ಆಗತ್ತಂತೇಳಿ ಫಸ್ಟ್ ಮ್ಯಾಟ್ ಎಲ್ಲನೂ ನಾನು ನೆನ್ಸಾಕಿಟ್ಟು ವಾಶ್ಗೆ ಹಾಕಿರತ್ತಂತೇಳಿ ನೆನ್ಸಿಟ್ನಿ ನೋಡಿರಿ. ಇನ್ನು ಇಲ್ಲಿ ಒಂದು ಸೆಟ್ ಒಗ್ದಿರೋ ಮ್ಯಾಟಿದ್ದು ಅವನ್ನೆಲ್ಲನೂ ಹಾಕಾಕತ್ತಿದ್ನಿ. ಬಾತ್ರೂಮ್ ಹತ್ರ, ಕಿಚನಲ್ಲಿ ಎರಡು, ಆಮೇಲೆ ರೂಮಲ್ಲಿ ಒಂದು, ಹಿತ್ಲ ಕಡೆ ಬಾಗ್ಲಕ್ಕೆ, ಮುಚ್ಚಿ ಕಡೆ ಬಾಗ್ಲಕ್ಕೆ ಎಲ್ಲ ಕಡೆಯೂ ಒಂದೊಂದು ಮ್ಯಾಟ್ ಬೇಕೇ ಬೇಕು. ಹಾಗಾಗಿ ಒಂದು ಸೆಟ್ ಎಕ್ಸ್ಟ್ರಾ ಇಟ್ಕೊಂಡಿರ್ತಾನಲ್ಲ ಆ ಮ್ಯಾಟ್ ಎಲ್ಲನೂ ಹಾಕೀನಿ. ಇನ್ನೇನು ಈಗ ನೆನ್ಸಾಕಿಟ್ಟನಲ್ಲ ಅವನ್ನ ಒಗೆದಾದ್ಮೇಲೆ ಮತ್ತೆ ಒಣಗಿಸಿ ಎತ್ತಿಟ್ಬಿಡ್ತಾನೆ. ನೆಕ್ಸ್ಟ್ ಇವ್ನು ವಾಶ್ಗೆ ಹಾಕಿದಾಗ ಅವನ್ನ ಹಾಕಿರ್ತಾನೆ ನೋಡಿರಿ. ಈ ರೀತಿ ಮಾಡಿರ್ತಾನೆ. ಇನ್ನೊಂದು ಸ್ವಲ್ಪ ಮ್ಯಾಟ ತೊಗೊಂಡು ಬರಬೇಕು, ಡಿಮಾರ್ಟಿಗೆ ಹೋದಾಗ ನೆಕ್ಸ್ಟ್ ಟೈಮ್ ತೊಗೊಂಡು ಬರ್ತೀನಂತ. ಹಂಗೆ ಇವಾಗ ಬಟ್ಟೆ ವಾಶ್ಗೆ ಹಾಕಕತ್ತೀನಿ ನೋಡಿರಿ.
ಇವಾಗ ಸ್ವಲ್ಪ ಮಳೆ ಕಡಿಮೆ ಆಗೈತಿ ಇಲ್ಲೇ, ಹಾಗಾಗಿ ಒಂದು ದಿವಸ ಬಿಟ್ಟು ಒಂದು ದಿವಸ ಹಾಕತ್ತೇನೆ ನನ್ನ ಬಟ್ಟೆ. ಮಳೆಗಾಲ ಶುರು ಆದಾಗಷ್ಟೆ, ಅಂದ್ರೆ ಡೈಲಿ ಒಟ್ಟು ಬಿಡ್ದಂಗೆ ಮಳೆ ಆಗ್ತತ್ತಲ್ಲ, ಅವಾಗಷ್ಟೆ ದಿನ ವಾಶ್ಗೆ ಹಾಕ್ತೇನೆ. ಸ್ವಲ್ಪ ಬಿಸಿಲದು ಬಿದ್ದಾಗ ಒಂದು ದಿವಸ ಬಿಟ್ಟು ಒಂದು ದಿವಸ ಹಾಕಿರ್ತೇನೆ. ಇವಾಗ ಮಳೆ ಎಲ್ಲ ಕಡಿಮೆ ಆಗೈತೆ ನೋಡಿರಿ. ಮುಂಚೆ ಅಂತೂ ಭಾಳ ಮಳೆ ಆಗಕತ್ತಿತ್ತು, ಇವಾಗ ಮಳೆ ಎಲ್ಲ ಹೋಗಿ ಮತ್ತು ಬ್ಯಾಸ್ಗೆ ಥರ ಬಿಸಿಲು ಬಿದ್ದತಿ ಇಲ್ಲಿ ಬೆಂಗಳೂರಾಗ. ಬೇರೆ ಕಡೆ ಆಗತತಿ, ಆದರೆ ಇಲ್ಲಿ ನಮ್ಮ ಏರಿಯಾದಾಗ ಮಾತ್ರ ಇಲ್ಲಿ ನೋಡಿರಿ ಎಲ್ಲ ಕಡೆಯೂ ಮಳೆ ಭಾಳ ಐತಿ ಈ ಸರಿ. ನಮ್ಮೂರಾಗನೂ ಅಷ್ಟೆ ಮಳೆ ಭಾಳ ಐತಂತ ನಮ್ಮ ತಂಗಿದು ಫೋನ್ ಮಾಡಿದಾಗ ಹೇಳತ್ತಿರ್ತಾರೆ. ಆದರೆ ಇಲ್ಲಿ ನಮ್ಮ ಕಡೆ ಮಾತ್ರ ಕಡಿಮೆ ಆಗೈತಿ. ಇನ್ನು ಬಟ್ಟೆ ವಾಶ್ಗೆ ಹಾಕಿ ನಾನು ಅಡುಗೆ ಕೆಲಸನ ಶುರು ಮಾಡ್ಕೋಬೇಕು. ನಾಷ್ಟಾಕ ಅವಲಕ್ಕಿ ಮಾಡಿದ್ನಿ, ಹಂಗೆ ಪಾತ್ರೆ ಅದು ಎಲ್ಲ ತೊಳೆದು ಸ್ವಲ್ಪ ಕಿಚನ್ನು ಒರೆಸ್ಕೊಂಡ್ರೆ ಆಯ್ತು ಅಂತೇಳಿ ಇವಾಗ ಕಿಚನ್ ಎಲ್ಲ ಒರೆಸ್ಕೊಳಕತ್ತೀನಿ. ಗ್ಯಾಸ್ ಕಟ್ಟಿ ಗ್ಯಾಸು ಎಲ್ಲ ಒರೆಸ್ಕೊಂಡು ಇನ್ನು ಅಡುಗೆನ ಶುರು ಮಾಡ್ತೀನಿ. ಇವತ್ತು ಮಧ್ಯಾಹ್ನಕ್ಕೆ ನಾನು ಜಾಸ್ತಿ ಎಲ್ಲ ಏನು ಮಾಡೋಕೆ ಹೋಗತ್ತಿಲ್ಲ ನೋಡಿರಿ, ವಾಂಗಿಬಾತ್ ಮಾಡಿರಾತಂತೇಳಿ ವಾಂಗಿಬಾತ್ ಮಾಡತ್ತಿದ್ನಿ. ಭಾಳ ದಿವಸ ಆಗಿತ್ತು ವಾಂಗಿಬಾತ್ ಮಾಡೇ ಇರಲಿಲ್ಲ. ನಿನ್ನೆ ನಾನು ತರಕಾರಿ ತೊಗೊಂಡು ಬಂದಿದ್ನಲ್ಲ, ಅವಾಗ ಕ್ಯಾಪ್ಸಿಕಮ್ಮು ಬದ್ನೆಕಾಯಿ ಎಲ್ಲ ತೊಗೊಂಡು ಬಂದಿದ್ನಿ ವಾಂಗಿಬಾತ್ ಮಾಡ್ಬೇಕಂತೇಳಿ. ಮತ್ತು ಎಣ್ಗಾಯಿನೂ ಇತ್ತು, ರೊಟ್ಟಿನೂ ಇದ್ದು, ಸರಿ ಅಡ್ಜಸ್ಟ್ ಮಾಡ್ಕೊಂಡು ತಿಂದ್ರಾತಂತೇಳಿ ಇವಾಗ ರೈಸ್ ಕಿಟ್ಟು ವಾಂಗಿಬಾತ್ಗೆ ಏನೇನು ಬೇಕಲ್ಲ ಎಲ್ಲ ತರಕಾರಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಸುಮಾರು ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ, ಆದ್ರೆ ಹೊಸಬ್ರು ಇವಾಗ ವೀಡಿಯೋಸ್ನ ನೋಡತ್ತಿರ್ತಾರೋ ಹಾಗಾಗಿ ಮತ್ತು ಈ ವಿಡಿಯೋದಲ್ಲಿ ಈ ರೆಸಿಪಿನ ಶೇರ್ ಮಾಡ್ಕೊಳತ್ತೇನೆ ನೋಡಿರಿ. ಫಸ್ಟ್ ಬಾಳಿಗೆಗೆ ಒಂದು ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಅದು ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಶೇಂಗಾ ಹಾಕಿದೆ ನೋಡಿರಿ. ಶೇಂಗಾ ಬೇಕಂದ್ರೆ ಹಾಕೋಬೋದು, ಒಬ್ಬೊಬ್ರಿಗೆ ಇಷ್ಟ ಆಗಂಗಿಲ್ಲ ಅಂಥವ್ರು ಸ್ಕಿಪ್ ಮಾಡ್ಬೋದು. ಒಂದು ಎರಡು ಒಣ ಮೆಣಸಿನ್ಕಾಯಿ ಹಾಕಿದ್ದೀನಿ, ಒಂದು ದೊಡ್ಡದು ಈರುಳ್ಳಿ, ಒಂದು ಟೊಮೆಟೊ ಹಾಕಿ ಎರಡು ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಲಾಸ್ಟಿಗೆ ಕರಿಬೇವು, ಆಮೇಲೆ ಕಟ್ ಮಾಡಿರುವಂಥ ಬದನೆಕಾಯಿ, ಕ್ಯಾಪ್ಸಿಕಮ್ ಹಾಕ್ಕೊಳತ್ತೇನೆ ನೋಡಿರಿ. ತರಕಾರಿ ಎಲ್ಲ ಹಾಕಿ ಚಂದಾಗ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಿ ಇವಾಗ ಇದಕ್ಕೆ ಒಂದು ಅರ್ಧ ಚಮಚದಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೇನೆ, ಒಂದು ಅರ್ಧ ಚಮಚ ಅರಶಿನ ಪುಡಿ, ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕ್ಕೊಂಡಿದ್ದೇನೆ. ಯಾಕಂದ್ರೆ ಅನ್ನಕ್ಕೂ ನಾವು ಉಪ್ಪು ಹಾಕಿದ್ವಿ, ಮತ್ತು ವಾಂಗಿಬಾತ್ ಮಸಾಲೆ ಹಾಕ್ತೀವಲ್ಲ ಅದ್ರೊಳಗೂ ಸಾಲ್ಟ್ ಇರ್ತೈತಿ, ಹಾಗಾಗಿ ಸ್ವಲ್ಪನ ನೋಡ್ಕೊಂಡು ಹಾಕ್ರಿ. ಇವಾಗ ಒಂದು ಎರಡರಿಂದ ಎರಡೂವರೆ ಚಮಚದಷ್ಟು ವಾಂಗಿಬಾತ್ ಪೌಡ್ರ್ ಹಾಕ್ಕೊಳತ್ತೀನಿ ನಾನು. ನಾನು ಎಮ್ ಟಿ ಆರ್ ವಾಂಗಿಬಾತ್ ಪೌಡ್ರನ್ನ ಯೂಸ್ ಮಾಡ್ತೇನೆ ನೋಡಿರಿ. ಪೌಡ್ರ್ ಹಾಕಿ ಚೆಂದಾಗ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಹುಣಸೆ ಹುಳಿ ಮತ್ತು ಬೆಲ್ಲ ಹಾಕ್ಬೇಕು ಇದಕ್ಕೆ. ಇಷ್ಟು ಹಾಕಿ ಚೆಂದಾಗ ನಾವು ಇದನ್ನು ಕುದಿಸ್ಕೋಬೇಕು. ಒಂದು ಎರಡರಿಂದ ಮೂರು ನಿಮಿಷ ತರಕಾರಿ ಎಲ್ಲ ಸಾಫ್ಟ್ ಆಗೋವರೆಗೂ ನಾವು ಇದನ್ನು ಮುಚ್ಚಳ ಮುಚ್ಚಿ ಬೇಯಿಸ್ಕೊಂಡ್ರೆ ವಾಂಗಿಬಾತ್ ಗೊಜ್ಜು ರೆಡಿ ಆಯ್ತು ನೋಡಿರಿ. ಈ ಗೊಜ್ಜನ್ನು ನಾವು ಫ್ರಿಜ್ಜಲ್ಲಿ ಒಂದು ಮೂರರಿಂದ ನಾಲ್ಕು ದಿವಸ ಇಟ್ಕೊಂಡು ನಾವು ಯೂಸ್ ಮಾಡ್ಕೋಬೋದು. ಟೇಸ್ಟ್ ಅಂತೂ ಅಗದಿ ಮಸ್ತ್ ಇರ್ತೈತೆ ನೋಡಿರಿ. ಮಕ್ಕಳ ಲಂಚ್ ಬಾಕ್ಸಿಗೆ ಮತ್ತು ಬೆಳಗಿನ ಬ್ರೇಕ್ಫಾಸ್ಟಿಗೆ ಮಾಡ್ಕೋಬೋದು, ಮಧ್ಯಾಹ್ನಕ್ಕೂ ಮಾಡ್ಕೋಬೋದು. ಮತ್ತು ಈಸಿ ರೆಸಿಪಿ, ಭಾಳ ಟೇಸ್ಟಾಗಿರ್ತೈತೆ ನೋಡಿರಿ ಇದು. ನಿಮ್ಮ ಮನ್ಯಾಗ ಒಂದ್ಸರಿ ಟ್ರೈ ಮಾಡಿರಿ. ಇವಾಗ ಲಾಸ್ಟಿಗೆ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡಾಕತ್ತೀನಿ. ಆದ್ರೆ ಇವಾಗನ ನಾನು ರೈಸ್ ಮಿಕ್ಸ್ ಮಾಡಾಕತ್ತಿಲ್ಲ, ನಮ್ಮ ಮನೆಯವ್ರು ಬಂದ ಮೇಲೆ ಮಿಕ್ಸ್ ಮಾಡಿರಾತಂತೇಳಿ ನಾನಿವಾಗ ಗೊಜ್ಜಷ್ಟೇ ರೆಡಿ ಮಾಡಿಟ್ಟು ನಾಳೆಗೆ ನಾಷ್ಟಕ್ಕೆ ಸ್ವಲ್ಪ ದೋಸೆಗೆ ನೆನೆಸ್ಬೇಕಿತ್ತು, ಹಾಗಾಗಿ ದೋಸೆನ ಮಾಡೋಕೆ ಅಕ್ಕಿ ಎಲ್ಲ ನೆನೆ ಹಾಕತ್ತೇನೆ ನೋಡಿರಿ.
ಒಂದು ನಾಲ್ಕು ಗ್ಲಾಸಷ್ಟು ಅಕ್ಕಿ, ಒಂದು ನಾಲ್ಕು ಮುಟ್ಗಿ ಉದ್ದಿನಬೇಳೆ ಹಾಕಿದ್ದೀನಿ, ಒಂದು ಮುಟ್ಗಿ ಕಡಲೆಬೇಳೆ, ಒಂದು ಚಮಚದಷ್ಟು ಏನಿದು ಮೆಂತ್ಯಕಾಳು, ಆಮೇಲೆ ಒಂದು ಮುಟ್ಗಿ ಅವಲಕ್ಕಿ, ಇಷ್ಟು ನೋಡಿರಿ ಹಾಕಿ ಅದನ್ನೆಲ್ಲನೂ ತೊಳಿಬೇಕಂತೇಳಿ ತೊಳ್ಯಾಕತ್ತಿದ್ನಿ. ನಮ್ಮ ಮನೆಯವ್ರು ಬಂದುಬಿಟ್ರು, ಅವರಿಗೆ ಊಟಕ್ಕೆ ಹಾಕಿ ಕೊಟ್ರಾತಂತೇಳಿ ಇವಾಗ ನಾನು ಅನ್ನನ ಕಲಿಸ್ಕೊಳಕತ್ತೀನಿ. ನಾನು ಗೊಜ್ಜು ಮಾಡಿಟ್ಟು ಒಂದು ಸ್ವಲ್ಪ ಹೊತ್ತು ಎಡಿಟಿಂಗ್ ಎಲ್ಲ ಮಾಡಿ ಆಮೇಲೆ ನಾನು ಏನದು ದೋಸೆಗೆ ನೆನೆಸ್ಬೇಕಂತ ಬನ್ನಿ, ಅಷ್ಟೊತ್ತಿಗಾಗಲೇ ಅವ್ರು ಬಂದರು. ಸರಿ ಆಯಿತು, ಅವ್ರಿಗೆ ಕಲಿಸ್ಕೊಟ್ಟು ಆಮೇಲೆ ಅಕ್ಕಿ ಎಲ್ಲ ತೊಳೆದ್ರಾತಂತೇಳಿ ಇವಾಗ ಫಸ್ಟ್ ಅವರಿಗೆ ರೈಸ್ ಹಾಕಿ ಕಲಿಸ್ಕೊಡತ್ತೀನಿ ನೋಡಿರಿ. ನೋಡಿರಿ, ನೋಡೋಕೆ ಎಷ್ಟು ಚಂದ ಕಾಣಿಸತ್ತೋ, ತಿನ್ನೋಕನೂ ಟೇಸ್ಟ ಅಷ್ಟು ಟೇಸ್ಟಿಯಾಗಿರ್ತೈತಿ. ಒಂದು ಸಾರಿ ಟ್ರೈ ಮಾಡಿರಿ ನಿಮ್ಮ ಮನೆಯೊಳಗೆ. ನಮ್ಮ ಮನೆಯೊಳಗೆ ಮಧ್ಯಾಹ್ನ ಊಟಕ್ಕೆ ಇವತ್ತು ವಾಂಗಿಬಾತು ರೆಡಿ ಆಯಿತು. ಹಂಗೆ ಒಂದು ಗ್ಲಾಸ್ ಮಜ್ಜಿಗೆನೂ ಮಾಡಿಕೊಡಂದ್ರೆ ನಮ್ಮ ಮನೆಯವರು, ಸರಿ ಆಯ್ತು ಅಂತೇಳಿ ಮಜ್ಜಿಗೆನೂ ಕಡೆಯತ್ತೇನೆ ನೋಡಿರಿ. ರೊಟ್ಟಿ ಮತ್ತು ಎಣ್ಗಾಯಿ ಇತ್ತಲ್ಲ, ಅದು ನಮ್ಮ ಮನೆಯವ್ರೇನು ಬೇಡ ಅಂತಂದರು, ಜಾಸ್ತಿ ಹೊಟ್ಟೆ ಹಶುವಾಗಿಲ್ಲ, ರಾತ್ರಿಗೆ ಅದನ್ನು ತಿಂದ್ರಾಯ್ತು. ಇವಾಗ ಬರೀ ರೈಸ್ ಅಷ್ಟೇ ತಿಂತಾನಂತಲೇ ಬರೀ ರೈಸ್ ಅಷ್ಟೇ ಹಾಕ್ಕೊಡತ್ತೀನಿ ನೋಡಿರಿ ಅವ್ರಿಗೆ. ಬದ್ನಿಕಾಯಿ ಎಣ್ಗಾಯಿ ನಾನು ಮತ್ತು ಫ್ರಿಜ್ಜಲ್ಲಿ ಇಟ್ನಿ, ಬಿಸಿ ಮಾಡಿದ್ನಿ ಬೆಳಗ್ಗೆ, ಮತ್ತು ಫ್ರಿಜ್ ಒಳಗೆ ಇಟ್ನಿ. ಸಂಜೆ ಮುಂದೆ ಚಪಾತಿ ಮಾಡಿರಾತಂಥೇಳಿ ಅದನ್ನ ಎತ್ತಿಟ್ಟು ಬರೀ ಮಧ್ಯಾಹ್ನಕ್ಕೆ ಇವತ್ತು ವಾಂಗಿಬಾತು ಮತ್ತು ಮಜ್ಜಿಗೆ ಅಷ್ಟೇ ಆಯ್ತು ನೋಡಿರಿ. ನಾವು ಮೂರು ಜನ ಇದನ್ನು ನಾವು ಊಟ ಮಾಡ್ಕೊಂಡಿವಿ. ಆಮೇಲೆ ಊಟ ಎಲ್ಲ ಆದಮೇಲೆ ಅಕ್ಕಿ ಏನು ನಾನೆಲ್ಲ ತೆಗೆದಿಟ್ಟಿದ್ನಲ್ಲ, ಅವನು ಒಂದು ಐದರಿಂದ ಆರು ಸಾರಿ ತೊಳೆದ್ನಿ. ಕ್ಲೀನಾಗೆಲ್ಲ ತೊಳೆದು ಇವಾಗ ನೀರು ಹಾಕಿ ನೆನೆ ಇಡಾಕತ್ತೀನಿ. ಒಂದು ಮೂರರಿಂದ ನಾಲ್ಕು ತಾಸು ನೆನೆದು ಅಂದರೆ ಸಾಕು, ರುಬ್ಬಿ ಇಡ್ಬೋದು. ಹಂಗೆ ಸ್ವಲ್ಪ ಊಟ ಎಲ್ಲ ಮುಗಿದ್ಮೇಲೆ ಪಾತ್ರೆನೂ ಎಲ್ಲ ತೊಳೆದ್ನಿ, ಊಟ ಮಾಡಿದ್ದು ತೊಳೆದು ಎತ್ತಿಟ್ಟು ಇವಾಗ ಇದೊಂದು ರ್ಯಾಕ್ ಏನೈತಲ್ಲ ಇಲ್ಲಿ ಗ್ಲಾಸ್ ಜಾರು, ಇದನ್ನೆಲ್ಲನೂ ಕ್ಲೀನ್ ಮಾಡ್ಕೊಂಡ್ರಾತಂತೇಳಿ ಎಲ್ಲನೂ ತೆಕ್ಕೊಳಕತ್ತೀನಿ. ಇದನ್ನು ಅಷ್ಟೇ ಭಾಳ ದಿವಸ ಆಗಿತ್ತು ಕ್ಲೀನ್ ಮಾಡಿರಲಿಲ್ಲ, ದಿನ ಒಂದೊಂದು ಕ್ಲೀನ್ ಮಾಡ್ಕೊಂಡ್ರಾತಂತೇಳಿ ಇವಾಗ ಕ್ಲೀನ್ ಮಾಡಾಕತ್ತೀನಿ. ನಾನು ಅವ ಏನು ಸ್ಟ್ಯಾಂಡ್ ಅದಾವಲ್ಲ ಅವನ್ನ ಮೀಶೋದೊಳಗೆ ತರಿಸಿದೆ ನೋಡಿರಿ. ಲಿಂಕ್ ಬೇಕಂದ್ರೆ ಕಮೆಂಟ್ ಮಾಡಿರಿ, ಲಿಂಕ್ನ ಶೇರ್ ಮಾಡ್ತೀನಿ. ಭಾಳ ಚಲೋ ಅದಾವೆ ನೋಡಿರಿ ಕ್ವಾಲಿಟಿ, ಅಷ್ಟೆಲ್ಲ ವೆಯ್ಟ ತಡಿತೈತಿ ಮತ್ತು ದೊಡ್ಡ ಬಾಕ್ಸನ್ನು ಇಡ್ಬೋದು, ವೆಯ್ಟ್ ತಡಿತೈತಿ. ಆದ್ರೆ ನನಗೆ ಈ ಏನಿದೆ ಸಣ್ಣ ಸಣ್ಣ ಜಾರ್ ಅದಾವಲ್ಲ ಇವ್ನ ಇಡಾಕನ ಬೇಕಾಗಿತ್ತು, ಹಾಗಾಗಿ ನಾನು ತರಿಸ್ಕೊಂಡಿದ್ನಿ. ಕ್ವಾಲಿಟಿ ಮಾತ್ರ ಚಲೋ ಅದಾವೆ ನೋಡಿರಿ. ಇಲ್ಲಿ ನಮ್ಮ ಅಡುಗೆ ಮನೆಯೊಳಗೆ ಜಾಸ್ತಿ ಸೆಲ್ಫ್ಗಳಿಲ್ಲ, ಹಾಗಾಗಿ ನಾನು ಮೀಶೋದಿಂದ ಅವನ್ನೆಲ್ಲ ತರಿಸ್ಕೊಂಡು ಅಂಟಿಸಿ ಯೂಸ್ ಮಾಡ್ಕೊಳಕತ್ತೀನಿ. ಇವೆಲ್ಲ ಗ್ಲಾಸ್ ಜಾರನ್ನು ಡಿಮಾರ್ಟಲ್ಲಿ ತೊಗೊಂಡು ಬಂದೀನಿ, ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ ಶಾಪಿಂಗ್ ಮಾಡ್ಕೊಂಡು ಬಂದಾಗ. ಗ್ಲಾಸ್ ಜಾರಂತೂ ಚಲೋ ಅದಾವು. ಪ್ಲಾಸ್ಟಿಕ್ ಡಬ್ಬಿಗಳು ಏನಾಗ್ತಾವಂದ್ರೆ ತೊಳಿತಾ ತೊಳಿತಾ ಒಂಥರ ಹಳಿವಾದಂಗೆ ಕಾಣಿಸ್ತಾವು, ಡಲ್ ಆಕ್ಕಾವು. ಆದರೆ ಈ ಗ್ಲಾಸ್ ಜಾರ್ ಮಾತ್ರ ನಾವು ತೊಳೆದಂಗೆಲ್ಲ ಒಂಥರ ಶೈನ್ ಬರಂಗೆ ಆಗ್ತಾವೆ ನೋಡ್ರಿ ಇವ. ಹಾಗಾಗಿ ಈ ಗ್ಲಾಸ್ ಜಾರನ್ನ ಯೂಸ್ ಮಾಡಬೇಕು. ಮನ್ಯಾಗ ಎಷ್ಟು ಡಬ್ಬಿ ಅದಾವಲ್ಲ ಎಲ್ಲನೂ ಗ್ಲಾಸನ್ನು ಯೂಸ್ ಮಾಡ್ಬೇಕಂತ ಅನ್ಕೋತೀನಿ, ಆದರೆ ಹ್ಯಾಂಡಲ್ ಮಾಡೋದು ಭಾಳ ಕಷ್ಟ. ಇವು ಒಂದು ಸೆಟ್ ಅದಾವು, ನೋಡೋಣಂತ ನೆಕ್ಸ್ಟ್ ಟೈಮ ಹಂಗೆ ಒಂದೊಂದು ಒಂದೊಂದು ತೊಗೊಂಡು ಬರ್ತೀನಿ. ಆದರೆ ಅವನ್ನೆಲ್ಲ ತೊಳೆಯುವಾಗೆಲ್ಲ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತೈತಿ. ಇವಾಗ ಪ್ಲಾಸ್ಟಿಕ್ ಡಬ್ಬಿಗಳಾದ್ರೆ ಬಡ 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 ತೊಳೆದಿಟ್ಟು ಬಿಡ್ತೇವೆ, ಆದರೆ ಇವನ್ನ ಒಂದೊಂದಕ್ಕೆ ನಿಧಾನಕ್ಕೆ ಅದ್ರಾಗ ಬೇರೆ ಸೋಪ್ ಹಿಡ್ದಿರ್ತವಲ್ಲ, ಕೈ ಜಾರತ್ತಿರ್ತಾವು, ಒಂದೊಂದು ಒಂದೊಂದು ಇಟ್ಕೊಂಡು ತೊಳಿಬೇಕಾಕತಿ ನೀಟಾಗಿ. ನಾನಂತೂ ಇದಷ್ಟು ಡಬ್ಬಿಗಳು ತೊಳಕ್ಕೆ ಅದು ಎಷ್ಟೊತ್ತು ಟೈಮ್ ತೊಗೊಂಡಿದ್ದೇನೆ ಇವತ್ತು. ಮತ್ತು ಇನ್ನೊಂದು ಏನಂದ್ರೆ ಒಡೆದ್ರೆ ಸುಮ್ಮ ಹಾಳಾಗ್ಬಿಡ್ತಾವೆ. ಇವಾಗ ಒಂದು ಹನ್ನೆರಡು ಅದಾವೆ ಇವ ಒಂದು ಸೆಟ್, ಅದ್ರೊಳಗೆ ಒಂದು ಡಬ್ಬಿ ಒಡಿತಂದ್ರೂ ಅಲ್ಲಿ ಕುಲ ಕುಲ ಅನಿಸ್ತತಿ. ಹಾಗಾಗಿ ನಾನಂತೂ ಇವತ್ತು ಭಾಳ ಟೈಮ್ ತೊಗೊಂಡು ನಿಧಾನಕ್ಕೆ ಎಲ್ಲನೂ ತೊಳೆದ್ನಿ. ತೊಳೆದು ಇವಾಗ ಎಲ್ಲನೂ ಫಸ್ಟ್ ನೀರು ಸೋರಕ್ಕೆ ಇಟ್ಬಿಡೋನು, ಸಂಜೆ ಮುಂದೆಲ್ಲ ಫಿಲ್ ಮಾಡಿ ಇಟ್ಕೊಂಡ್ರಾತಂತೇಳಿ. ಇವಾಗ ಡ್ರೈ ಆಗಕ್ಕೆ ಇಡಾತೈತೆ ನೋಡಿರಿ. ಮತ್ತು ಹಂಗೆ ನಾವು ಒರೆಸಿ ಹಾಕ್ತೇವೆ ಅಂತಂದ್ರೂ ಸ್ವಲ್ಪ ಆದರೂ ನೀರು ಇರತ್ತತೆ. ಅದ್ರೊಳಗೆ ಐಟಮ್ಸ್ ಹಾಕಿನಿ ಅಂದರೆ ಎಲ್ಲ ಹಾಳಾಗಿಬಿಡ್ತಾವೆ. ನೀರು ಇತ್ತಂದ್ರೆ ಏನು ಹಾಕಿರೋನು ಎಲ್ಲ ಒಂಥರ ಬೂಸರು ಬಂದಂಗೆ ಆಗ್ಬಿಡ್ತೈತಿ. ಅದಕ್ಕಾಗಿ ಇನ್ನೇನೆಲ್ಲ ಕೆಲಸನೂ ಮುಗ್ದಿತ್ತಲ್ಲ, ಎಲ್ಲ ತೊಳೆದು ನಾನು ಆರಕ್ಕಿಟ್ರೆ ಸಂಜೆವರೆಗೂ ಎಲ್ಲ ಡ್ರೈ ಆಕತಿ. ಸಂಜೆ ಮುಂದೆ ನಾನು ಎಲ್ಲನೂ ಫಿಲ್ ಮಾಡ್ಕೊಂಡ್ರಾತಂತೇಳಿ ಎಲ್ಲ ತೊಳೆದಿಡತ್ತೀನಿ. ಹಂಗೆ ಈ ಸ್ಟ್ಯಾಂಡನ್ನು ಅಷ್ಟೇ ತೊಳೆದಿಟ್ರಾತಂತೇಳಿ ಅವನು ತಗೊಂಡಿದ್ನಿ. ತಕ್ಕೊಂಡು ಎಲ್ಲನೂ ತೊಳ್ಯಾಕತ್ತೀನಿ ನೋಡಿರಿ. ಇನ್ನೊಂದು ಎರಡು ಬುಕ್ ಮಾಡಿದ್ದೀನಿ. ಇಲ್ಲಿ ಬೆಡ್ರೂಮಲ್ಲಿ ಪೌಡ್ರು ಅಂಥದ್ದು, ಬಾಚನ್ಕಿ, ಕ್ಲಿಪ್ಗಳು ಇಂಥವೆಲ್ಲ ಇಡಾಕ ಅವು ಬಂದಮೇಲೆ ತೋರಿಸ್ತೇನಂತ ವಿಡಿಯೋದೊಳಗೆ. ಇವಾಗ ನೋಡಿರಿ ಎಲ್ಲನೂ ತೊಳೆದಿಟ್ನಿ. ತೊಳೆದಿಟ್ಟು ನಾನಿವಾಗ ನಾಮಲೇಖನನ ಬರ್ಯಾಕ ಶುರು ಮಾಡೀನಿ. ಒಂದು ಹಿಂದಿನ ದಿವಸ ಅಂತೂ ನಾನು ಬರದೇ ಇರಲಿಲ್ಲ ನೋಡಿರಿ, ಯಾಕಂದ್ರೆ ಯಾಕೋ ಬರೆಯೋಕ್ಕಾಗಲೇ ಇಲ್ಲ, ನಾಳೆ ಬರೆದ್ರಾಯ್ತು ಅಂಥೇಳಿ ಬಿಟ್ನಿ. ಹಾಗಾಗಿ ಮತ್ತು ಇವತ್ತು ಮಿಸ್ ಮಾಡಬಾರ್ದು ಅಂತೇಳಿ ಇವಾಗ ನಾನು ನಾಮಲೇಖನನ ಬರ್ಯಾಕತ್ತೀನಿ. ಇವಾಗ ಒಂದು ಐದು ಸಾವಿರ ಐದೂವರೆ ಸಾವಿರವರೆಗೂ ಬರ್ದೇನಿ. ಒಂದು ಲಕ್ಷ ಯಾವಾಗ ಆಗ್ತತೋ ಗೊತ್ತಿಲ್ಲ, ಆದ್ರೆ ದಿನ ಮಾತ್ರ ಬರ್ಯಾಕತ್ತೇನೆ ನಾನು. ನಾನು ರಾಯರ್ದು ಪೂಜೆ ಮಾಡಿದ್ದು ವೀಡಿಯೋ ಹಾಕಿರ್ತಾನಲ್ಲ, ಆ ವಿಡಿಯೋದಲ್ಲಿ ಸುಮಾರು ಜನ ಕಮೆಂಟ್ ಮಾಡಿರ್ತಾರೆ, ಭಾಳ ಚಂದ ಮಾಡೀರಿ ಪೂಜೆ, ಭಾಳ ಚಂದ ಕಾಣ್ಸತ್ತತಿ ನೋಡಕ್ಕೆ ಅಂಥೇಳಿ ಹೇಳತ್ತಿರ್ತಾರೆ. ನನಗಂತೂ ಅವಾಗ ಭಾಳ ಖುಷಿ ಆಗ್ತೈತೆ ನೋಡಿರಿ. ಅಷ್ಟು ಬೆಳಗ್ಗೆ ಬೇಗ ಎದ್ದು ನೀಟಾಗಿ ಎಲ್ಲ ರೆಡಿ ಮಾಡಿ ಪೂಜೆ ಮಾಡಿ ಮಾಡಿ ಈ ಥರ ನನಗೆ ಒಳ್ಳೊಳ್ಳೆ ಕಮೆಂಟ್ಸ್ ಬಂದಾಗ ನನಗಿನ್ನೂ ಹೆಚ್ಚಿಗೆ ವೀಡಿಯೋಸ್ ಮಾಡಬೇಕು, ಇನ್ನೂ ಏನಾದರೂ ಹೊಸ ಥರ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಬರ್ತೈತಿ. ನನಗಂತೂ ಆ ಥರ ಪಾಸಿಟಿವ್ ಕಮೆಂಟ್ಸ್ ಬಂದಾಗ ಭಾಳ ಖುಷಿ ಆಗ್ತೈತೆ ನೋಡಿರಿ. ವೀಡಿಯೋ ಮಾಡಬೇಕು ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಬರ್ತೈತಿ. ಇವಾಗ ಸುಮಾರು ಜನ ಏನು ಮಾಡ್ತಾರಂದ್ರೆ ನೆಗೆಟಿವ್ ಕಮೆಂಟ್ಸ್ ಬಂದ್ರೆ ಅದನ್ನು ಒಂಥರ ಮೆನ್ಷನ್ ಮಾಡಿ ವಿಡಿಯೋದಲ್ಲಿ ಹೈಲೈಟಾಗಿ ಹೇಳ್ತಾರೆ. ಆದ್ರೆ ಆ ಥರ ಮಾಡೋದು ತಪ್ಪಂತ ಅನಿಸ್ತೈತೆ ನೋಡಿರಿ ನನಗೆ. ಯಾಕಂದರೆ ನೆಗೆಟಿವ್ ಮಾತಾಡೋರನ್ನ ನಾವು ಬಿಟ್ಟು ಬಿಡಬೇಕು. ಪಾಸಿಟಿವ್ ಯಾರು ಮಾಡ್ತಾರಲ್ಲ ಮಾತಾಡ್ತಾರಲ್ಲ ಅವ್ರ ಬಗ್ಗೆನ ನಾವು ಹೇಳಬೇಕು. ಆವಾಗ ನಮ್ಮ ವಿಡಿಯೋದಲ್ಲಿ ಪಾಸಿಟಿವ್ ಆಗಿ ಇರ್ತತಿ. ಇಲ್ಲಂತಂದ್ರೆ ಬರೀ ನಾವು ಆಕಿ ಹಿಂಗಂದ್ಲು ಈಕಿ ಹಂಗಂದ್ಲು ಅನ್ಕೊತ ಕುಂದಿರ್ಬೇಕಾಕತಿ. ನಾನಂತೂ ಒಂದು ಸರಿ ಹೇಳಿದ್ನಿ, ಆವಾಗಿಂದ ನನಗೆ ಯಾವಾಗಲೂ ಯಾವುದೋ ನೆಗೆಟಿವ್ ಕಮೆಂಟ್ ಬಂದಿಲ್ಲ. ಬಂದ್ರೂ ನಾನು ಅದ್ರ ಬಗ್ಗೆ ರಿಯಾಕ್ಟ್ ಮಾಡಂಗಿಲ್ಲ ನೋಡಿರಿ. ಯಾಕಂದ್ರೆ ನಾವು ನಮ್ಮ ವಿಡಿಯೋದಲ್ಲಿ ಮಾತಾಡ್ತೀವಂತಂದ್ರೆ ಅವ್ರು ಇನ್ನೂ ನೆಗೆಟಿವ್ ಆಗಿ ಕಮೆಂಟ್ ಮಾಡೋಕ್ಕೆ ಶುರು ಮಾಡ್ತಾರೋ. ಅದ್ರ ಬಗ್ಗೆ ನಾವು ಮಾತಾಡಲಿಲ್ಲ, ಇಗ್ನೋರ್ ಮಾಡಿದೀವಿ ಅಂತಂದ್ರೆ ಅವ್ರು ಎಷ್ಟು ಸರಿ ಕಮೆಂಟ್ ಮಾಡ್ತಾರೋ, ಒಂದು ಸರಿ ಮಾಡ್ತಾರೆ, ಎರಡು ಸರಿ ಮಾಡ್ತಾರೆ, ಆಮೇಲೆ ಬಿಟ್ಟು ಬಿಡ್ತಾರೋ. ನನಗಂತೂ ತೀರಾ ಕಡಿಮೆ ನೆಗೆಟಿವ್ ಕಮೆಂಟ್ಸ್ ಬರೋದು, ಎಲ್ಲೋ ಒಂದು ಎರಡು ಅಷ್ಟೇ. ನಾನು ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಹತ್ತತ್ರ ಎರಡೂವರೆ ವರ್ಷ ಆಗಿ ಬಂತು.
ಒಂದು ಅಥವಾ ಎರಡು ಅಷ್ಟೇ ನನಗೆ ನೆಗೆಟಿವ್ ಕಮೆಂಟ್ಸ್ ಬಂದಿರೋದು. ಅದು ಬಿಟ್ಟರೆ ಯಾವುದೂ ನೆಗೆಟಿವ್ ಕಮೆಂಟ್ ಬಂದಿಲ್ಲ. ಎಷ್ಟು ಜನ ನೋಡ್ತಾರಲ್ಲ ಅಷ್ಟೇ ಜನನೂ ಖುಷಿಯಿಂದ ವೀಡಿಯೋಸ್ ನೋಡ್ತಾರೋ, ನಿಮ್ಮ ವೀಡಿಯೋಸ್ ನೋಡೋಕೆ ಭಾಳ ಇಂಟ್ರೆಸ್ಟ್ ಬರ್ತದೆ ರೀ ಅಂತ ಹೇಳ್ತಾರೆ. ನನಗೆ ಅದು ಖುಷಿ ಐತೆ ನೋಡಿರಿ. ನನ್ನ ವೀಡಿಯೋ ಸಾವಿರಾರು ಜನ ನೋಡದೇ ಇರ್ಬೋದು, ಒಂದು ಇನ್ನೂರು ಮುನ್ನೂರು ಜನ ನೋಡ್ತಾರಲ್ಲ, ಅವರ ಖುಷಿಯಾಗಿ ಕಮೆಂಟ್ ಮಾಡ್ತಾರಲ್ಲ, ನನಗಂತೂ ಭಾಳ ಖುಷಿ ಆಗ್ತತಿ. ಒಂದಷ್ಟು ರೆಗ್ಯುಲರಾಗಿ ವೀಡಿಯೋ ನೋಡೋರು ಇರ್ತಾರೋ, ಅವರು ಕಮೆಂಟ್ ಮಾಡಲಿಲ್ಲ ಅಂತಂದ್ರೆ ನನ್ಗೆ ಅನಿಸ್ತತಿ ಯಾಕೆ ಇವ್ರು ಇನ್ನೂ ವೀಡಿಯೋ ನೋಡಿಲ್ಲ, ಕಮೆಂಟ್ ಮಾಡಿಲ್ಲಲ್ಲ ಅಂತ ಅನ್ಸತ್ತಿರ್ತೈತಿ. ನಾವು ಒಂದು ಸರಿನೂ ಹಿಂಗೆ ಎದುರುಗಡೆ ಭೇಟಿ ಆಗಿಲ್ಲ, ಆದರೂ ನಾನು ಅವ್ರ ಕಮೆಂಟ್ಗಳು ಬಂದು ಬರದೇ ಇದ್ದಾಗ ನಾನಂತೂ ವೆಯ್ಟ್ ಮಾಡ್ತಾ ಇರ್ತೀನಿ, ಯಾಕಪ್ಪ ವೀಡಿಯೋ ನೋಡಿಲ್ಲ, ಮತ್ತು ಅವ್ರಿಗೆ ವೀಡಿಯೋ ಇಷ್ಟ ಆಗಿಲ್ಲೇನೋ, ಯಾಕೋ ಇವತ್ತು ಕಮೆಂಟ್ ಮಾಡಿಲ್ಲ ಅಂತ ಆ ಥರ ನಾನು ಯೋಚನೆ ಮಾಡತ್ತಿರ್ತೀನಿ. ಆದ್ರೆ ನಮ್ಮ ರೆಗ್ಯುಲರ್ ವ್ಯೂವರ್ಸು ಒಂದು ಹಾಯ್ ಅಂತಾದರೂ ಪಾಪ ಅವರು ಮೆಸೇಜ್ ಮಾಡ್ತಾರೋ. ಯಾರೆಲ್ಲ ನನಗೆ ರೆಗ್ಯುಲರಾಗಿ ಮೆಸೇಜ್ ಮಾಡ್ತಾರೆ, ಕಮೆಂಟ್ ಮಾಡ್ತಾರೆ, ಅವ್ರಿಗೆಲ್ಲ ನಾನು thank you so much ಅಂತ ಹೇಳ್ತೀನಿ. ಯಾಕಂದ್ರೆ ನನ್ನ ವೀಡಿಯೋಸ್ ಬರೀ ಹತ್ತು ಜನ ನೋಡಿರೋನು ನಾನು ಅವ್ರಿಗಾಗೇನ ವೀಡಿಯೋ ಮಾಡೋದು. ನನಗಿದರಲ್ಲಿ ಸ್ಯಾಲ್ರಿ ಬರ್ತತಿ, ಅಷ್ಟು ಜನ ನೋಡ್ತಾರೋ ಇಷ್ಟು ಜನ ನೋಡ್ತಾರೋ ನನಗದೆಲ್ಲ ಇಂಪಾರ್ಟೆನ್ಸ್ ಯಾವುದೂ ಅಲ್ಲ. ನನಗೇನು ಗೊತ್ತೈತಿ ಅದನ್ನು ನಾನು ಒಂದು ನಾಲ್ಕು ಜನಕ್ಕೆ ಹೇಳಬೇಕು. ಮತ್ತು ನಾನು ಬ್ಯುಸಿಯಾಗಿರೋಕೆ ನಾನು ಈ ಪ್ಲ್ಯಾಟ್ಫಾರ್ಮ್ನ ಏನದು ಯೂಸ್ ಮಾಡ್ಕೊಳಕತ್ತೀನಿ ಅಷ್ಟೆ. ಇಲ್ಲಂತಂದ್ರೆ ನಮ್ಮ ಮನೇಲಿ ನಮ್ಮ ಮನೆಯವ್ರಿಗೆಲ್ಲ ವೀಡಿಯೋಸ್ ಮಾಡೋದು, ಈ ಥರ ವೀಡಿಯೋ ಅಪ್ಲೋಡ್ ಮಾಡೋದು ಯೂಟ್ಯೂಬ್ದಾಗ ಇನ್ಸ್ಟಾಗ್ರಾಮ್ದಾಗ ಅದೆಲ್ಲ ಇಷ್ಟ ಇಲ್ಲ. ಆದ್ರೆ ನನ್ನ ಖುಷಿಗೋಸ್ಕರ ನಾನು ಮಾಡಕತ್ತೀನಿ ನೋಡಿರಿ. ಇನ್ನೊಂದು ಏನಂತಂದ್ರೆ ನಮ್ಮ ಮೆಮೊರೀಸ್ ಎಲ್ಲ ನಾವು ಏನು ಶೇರ್ ಮಾಡಿರ್ತೇವೆ ನಮ್ಮ ಲೈಫ್ ಟೈಮಿಗೆ ನಾವು ಅವಾಗವಾಗ ತೆಗೆದು ನೋಡ್ಕೋಬೋದು. ಇವಾಗ ನನ್ನ ಮಗಳ ಬರ್ತಡೇದೆಲ್ಲ ಹಾಕಿರ್ತೀನಿ, ಅದನ್ನೆಲ್ಲನೂ ನನಗೆ ಬೇಕಂದಾಗ ನಾನು ತೆಗೆದು ನೋಡ್ಕೊಳ್ತೀನಿ. ಆ ವೀಡಿಯೋಸ್ನ ಎಲ್ಲ ನಾನು ಎಂಜಾಯ್ ಮಾಡ್ತೀನಿ. ಬೇರೆ ಎಲ್ಲನೂ ನಾವು ಸೇವ್ ಮಾಡಿಟ್ರೂ ಆ ವೀಡಿಯೋಸ ಏನಾದರೂ ಆಗಿ ಹಾಳಾಗ್ಬಿಡ್ತಾವೆ. ಇವಾಗ ಮೊಬೈಲ್ ಚೇಂಜ್ ಮಾಡ್ತೀವಿ, ಹಾಗಾಗಿ ವೀಡಿಯೋಸ್ ಎಲ್ಲ ಹಾಳಾಗೋ ಚಾನ್ಸಸ್ ಇರ್ತೈತಿ. ಆದರೆ ಯೂಟ್ಯೂಬ್ದಲ್ಲೇ ಯಾವ ವೀಡಿಯೋಸು ಡಿಲೀಟ್ ಆಗಂಗಿಲ್ಲ, ಹಂಗೆ ಇರ್ತಾವೆ. ಡಿಲೀಟ್ ಮಾಡ್ರೆ ನಾವೇ ಮಾಡ್ಬೇಕಷ್ಟೆ. ನಮ್ಮ ವೀಡಿಯೋಸ್ ಎಲ್ಲ ಹಾಗೆ ಇರ್ತಾವೆ ನೋಡಿರಿ. ನಾವು ಯಾವಾಗ ಬೇಕೋ ಆವಾಗ ತೆಗೆದು ನಮ್ಮ ವೀಡಿಯೋಸ್ ಎಲ್ಲ ನೋಡಿಕೊಂಡು ನಾವು ಆರಾಮಾಗಿ ಎಂಜಾಯ್ ಮಾಡ್ಬೋದು. ಇನ್ನೊಂದೇನೆಂದ್ರೆ ನನ್ನ ಮಗಳಿಗೋಸ್ಕರನ ಅರ್ಧ ನಾನು ಯೂಟ್ಯೂಬ್ನ ಶುರು ಮಾಡಿದ್ದು. ಆಕೆ ಒಂದಷ್ಟು ಮೆಮೊರೀಸ್ ಎಲ್ಲ ನಾನು ಶೇ ಇದನ್ನದು ಸ್ಟೋರ್ ಮಾಡಿ ಇಡಬೇಕು ಒಂದು ಕಡೆ ಅಂತೇಳಿ ಯೂಟ್ಯೂಬ್ನ ಶುರು ಮಾಡೀನಿ. ಅದಿವಾಗ ಒಂದಷ್ಟು ಜನ ರೆಗ್ಯುಲರಾಗಿ ನನ್ನ ವೀಡಿಯೋಸ್ನ ನೋಡ್ತಾರೋ, ಇಷ್ಟಪಡ್ತಾರೋ, ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತಾರೋ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತೀನಿ. ನಾನು ಎಲ್ಲಿವರೆಗೂ ಆಗ್ತತಿ ಅಲ್ಲಿವರೆಗೂ ಒಳ್ಳೊಳ್ಳೆ ವೀಡಿಯೋಸ್ನ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ವ್ಯೂಸ್ ಬರಲಿ ಬರದೇ ಇರಲಿ, ಐದು ಜನ ನೋಡಲಿ ಹತ್ತು ಜನ ನೋಡಲಿ, ನಾನಂತೂ ವೀಡಿಯೋಸ್ ಮಾಡೋದು ಬಿಡೋಂಗಿಲ್ಲ. ನನಗೆ ಪೇಮೆಂಟ್ ಬರಲಿ ಬರದೇ ಇರಲಿ, ನಾನಂತೂ ರೆಗ್ಯುಲರಾಗಿ ವೀಡಿಯೋಸ್ ಅಂತೂ ಅಪ್ಲೋಡ್ ಮಾಡೇ ಮಾಡ್ತೀನಿ. ಏನೋ ಒಂದು ಹದಿನೈದು ದಿವಸ ಈ ಥರ ಏನಾದರೂ ಗ್ಯಾಪ್ ಆಗ್ಬೋದು. ಅದು ಏನಾದರೂ ನನಗೆ ಹುಷಾರಿಲ್ಲಪ್ಪ, ಎಲ್ಲೋ ಹೋಗಿದ್ದೇನೆ ಹೊರಗಡೆ ಅನ್ನೋ ಟೈಮ್ದಾಗಷ್ಟೇ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡೋಂಗಿಲ್ಲ. ಮನೆ ಒಳಗಿದ್ನಿ ಅಂದ್ರೆ ರೆಗ್ಯುಲರಾಗಿ ನಾನು ನಿಮಗೋಸ್ಕರ ಬೆಳಗ್ಗೆಯಿಂದ ಸಂಜೆವರೆಗೂ ವೀಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೀವು ನನ್ನ ವೀಡಿಯೋಸ್ನ ನೋಡಿ ನನಗೆ ಸಪೋರ್ಟ್ ಮಾಡಿರಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಂಗೆ ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಮತ್ತು ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, good night, bye.